ಹಾಯ್, ಎಲ್ಲ ಕಡೆ ಕ್ಯಾಪ್ಟನ್ ಯಾರಾದರೂ ಯಾರಾದರೂ ಅನ್ನೋ ಒಂದೇ ಕ್ವಶನ್. ಸೊ ನಿನ್ನೆ ಕ್ಯಾಪ್ಟನ್ಸಿ ಟಾಸ್ಕ್ ಮುಗ್ದಿದೆ. ಈ ಕ್ಯಾಪ್ಟನ್ಸಿ ಟಾಸ್ಕನ್ನು ಆಡಿದವರು ವಿನಯ್, ಕಾರ್ತಿಕ್, ನಮ್ರತಾ ಆ್ಯಂಡ್ ಸಂಗೀತ ಅವರು. ಸೊ ಟಾಸ್ಕಲ್ಲಿ ಟಫ್ ಕಾಂಪಿಟೇಷನ್ ಅಂತೂ ಇತ್ತು. ಆ್ಯಂಡ್ ಈ ಕ್ಯಾಪ್ಟನ್ಸಿ ಟಾಸ್ಕ್ ಎರಡು ಹಂತದಲ್ಲಿ ನಡೆದಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. Because ಈ ರೌಂಡ್ ಆದಮೇಲೆ ಇನ್ನೊಂದು ರೌಂಡ್ ಇತ್ತು. ಸೊ ಅದಾದಮೇಲೆ ಕ್ಯಾಪ್ಟನ್ಸಿ ಅನೌನ್ಸ್ ಆಗಿರೋದು. ಈ ಟಾಸ್ಕಲ್ಲಿ ಎಲ್ಲರೂ ಚೆನ್ನಾಗಿ ಆಡಿ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡ್ರು. ಆ ಬ್ರೇಕ್ ಟೈಮಲ್ಲಿ ತನಿಷಾ, ವರ್ತೂರ್, ತುಕಾಲಿ ಆ್ಯಂಡ್ ಅವಿ ಅವರು ಸುದೀಪ್ ಸರ್ ಕೊಟ್ಟಿರೋ ಒಂದು ಪನಿಷ್ಮೆಂಟ್ನ ಅದೇನು ಸ್ಕಿಟ್ ಮಾಡಬೇಕಾಗಿತ್ತು, ಆ ಡ್ರಾಮಾನ ಮಾಡಿದ್ದಾರೆ. ಸೊ ವಿಲೇಜ್ ಥೀಮ್ ಇಟ್ಕೊಂಡು ಒಂದು ಡ್ರಾಮಾ ಮಾಡಿದ್ದಾರೆ, ಗಂಡ ಹೆಂಡತಿ ಆದ ಏನೇನೋ ಒಂದು ಲೆಟರ್ ಹಿಡ್ಕೊಂಡು. ಸೊ ಆ ಒಂದು ಸ್ಕಿಟ್ನ ಎಲ್ಲರೂ ಎಂಜಾಯ್ ಮಾಡ್ತಾ ಕೂತ್ಕೊಂಡಿದ್ರು. ಆ್ಯಂಡ್ ಅದಾದಮೇಲೆ ನಾನು ಏನು ಆಗಲೇ ಹೇಳಿದೆ, ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಫಸ್ಟ್ ಟಾಸ್ಕ್ ಮುಗಿದ್ಮೇಲೆ ಇನ್ನೊಂದು ಆ್ಯಕ್ಟಿವಿಟಿ ಇತ್ತು. ಆ ಆ್ಯಕ್ಟಿವಿಟಿಯಲ್ಲಿ ತಮ್ಮ ಒಪಿನಿಯನ್ಸ್ ಅಥವಾ ಒಂದು ರೇಟಿಂಗ್ ಕೊಟ್ಟು ಕ್ಯಾಪ್ಟನ್ ಯಾರಾಗಬೇಕು ಅನ್ನೋದನ್ನ ಸೆಲೆಕ್ಟ್ ಮಾಡಿದ್ದಾರೆ ಸೊ ಅದ್ರ ಪ್ರಕಾರ ಈ ವಾರದ ಕ್ಯಾಪ್ಟನ್ ನಮ್ರತ ಅವರು ಆಗಿದ್ದಾರೆ. ಈ ವಾರದ ಕ್ಯಾಪ್ಟನ್ ಆಗೋದ್ರ ಜೊತೆಗೆ ಈ ಸೀಸನ್ನ ಫಸ್ಟ್ ಫಿಮೇಲ್ ಕಂಟೆಸ್ಟೆಂಟ್ ಕ್ಯಾಪ್ಟನ್ ಅವರು. ಆ್ಯಂಡ್ ಈ ವಾರದ ಕಳಪೆ ಆಟಗಾರ ಅಂತ ಬರೋದಾದ್ರೆ ಸಂಗೀತ ಶೃಂಗೇರಿ ಅವರು ಹೌಸ್ಮೇಟ್ಸ್ ಪ್ರಕಾರ. ಆ್ಯಂಡ್ ಇಷ್ಟು ಲೈವ್ ಅಪ್ಡೇಟು. ಬಾಯ್.